ಹಾಯ್ ಎವ್ರಿವನ್, ನಾನು ನಿಮ್ಮ ಸಂಪದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫಿಫ್ಟೀನ್ ಡೇಸ್ ಚಾಲೆಂಜಲ್ಲಿ ಇವತ್ತು ಸೆವೆಂತ್ ಡೇ, ಒಂದು ವಾರ ಅಂತೂ ಕಂಪ್ಲೀಟ್ ಆಯಿತು. ಸೆವೆಂತ್ ಡೇಲಿ ನಾನು ಯಾವ್ಯಾವ ರೀತಿ ರೆಸಿಪಿಗಳನ್ನ ಮಾಡ್ಕೊಂಡಿದ್ದೀನಿ, ಮಾರ್ನಿಂಗ್ ರೆಸಿಪಿ ಹಾಗೆಯೇ ಆಫ್ಟರ್ನೂನ್ ರೆಸಿಪಿ, ಅದು ಬಿಟ್ಟು ಸಂಜೆ ಏನು ಸ್ನ್ಯಾಕ್ಸ್ನ ತೊಗೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಕೆಲವೊಂದು ಕಮೆಂಟ್ಸ್ಗಳನ್ನ ನಾನು ನೋಡಿದೆ. ನನ್ನ ವೆಯ್ಟು ಹಾಗೆಯೇ ಸ್ಟ್ರಕ್ ಆಗಿಬಿಟ್ಟಿದೆ, ನನ್ನ ವೆಯ್ಟ್ ಲಾಸ್ ನಾನು ಕಮ್ಮಿನೇ ತಿಂತೀನಿ, ಬೆಳಗ್ಗೆ ಕಮ್ಮಿ ತಿಂತೀನಿ, ಮಧ್ಯಾಹ್ನನೂ ತಿ ನೈಟು ಕೂಡ ಕಮ್ಮಿ ತಿಂತೀನಿ, ಆದ್ರೂ ನನ್ನ ವೆಯ್ಟ್ ಲಾಸ್ ಆಗ್ತಾ ಇಲ್ಲ. ಸೊ ಒಂದೊಂದು ದಿನ ಜಾಸ್ತಿನೇ ತೋರಿಸುತ್ತೆ, ಏನು ಮಾಡೋದು, ಹಾಗೆ ಸ್ಟ್ರಕ್ ಆಗಿಬಿಟ್ಟಿದೆ. ಎಕ್ಸಸೈಸ್ ಮಾಡ್ತೀನಿ, ವಾಕ್ ಮಾಡ್ತೀನಿ, ಆದ್ರೂ ನನ್ನ ಕಮ್ಮಿ ಆಗ್ತಾ ಇಲ್ಲ ಅನ್ನೋದು ಕೆಲವೊಬ್ಬರು ಕಮೆಂಟ್ಸ್ ಕೂಡ ನೋಡಿದೆ. ಯಾಕೆ ಈ ರೀತಿ ಆಗ್ತಿದೆ, ಫಸ್ಟ್ ವೆಯ್ಟ್ ಲಾಸ್ನ ಹೇಗೆ ಶುರು ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಬಂದು ನಾವು ವೆಯ್ಟ್ ಲಾಸ್ ಅನ್ನೋದನ್ನು ನಾವು ಮನೆಯಿಂದನೇ ಸ್ಟಾರ್ಟ್ ಮಾಡಬೇಕಲ್ವ. ಅಂದರೆ ನಮ್ಮನೆ ಫ್ರಿಡ್ಜಲ್ಲಿ ಏನೇನಿದೆ ಅದನ್ನೇ ಯೂಸ್ ಮಾಡಿಕೊಂಡು ಹೆಲ್ತಿಯಾಗಿ ವೆಯ್ಟ್ ಲಾಸ್ನ ಮಾಡ್ಕೊಂಬರ್ಬೇಕು, ಹೌದಲ್ವಾ? ಇಲ್ಲ ಅಂದರೆ ಕೆಲವರು ದುಡ್ಡು ಕೊಟ್ಟು ಜಿಮ್ಗೆ ಹೋಗಿ ಅಲ್ಲಿ ಕೆಲವೊಂದು ಫುಡ್ನ ರೆಫರ್ ಮಾಡ್ತಾರೆ. ದಿನಕ್ಕೆ ಮೂರು ಎಗ್ ತಿನ್ನಬೇಕು, ಹಾಗೆಯೇ ನಿಮ್ಮ ಊಟದಲ್ಲಿ ದಿನನಿತ್ಯ ಊಟದಲ್ಲಿ ಚಿಕನ್ಸ್ ಇರಬೇಕು, ಇಂತಿಂಥದ್ದೇ ಮಸಾಲ ಐಟಮ್ಸ್ ಇರಬಾರ್ದು. ಎಷ್ಟೋ ಜನ ಈ ಥರ ಫಾಲೋ ಮಾಡೋಕ್ಕಾಗಲ್ಲ ಅಲ್ವಾ. ಚಿಕನ್ ಇರಬೇಕು, ಮೊಟ್ಟೆ ಇರಬೇಕು, ಡೈಲಿ ಇಂತಿಂಥದ್ದೇ ತಿನ್ನಬೇಕು ಅಂತ ಜಿಮ್ಮಲ್ಲಿ ಆಲ್ಮೋಸ್ಟ್ ರೆಫರ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಅವರು ತುಂಬ ಸ್ಟ್ರಾಂಗ್ ಆಗಿರಬೇಕು, ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು, ಅದಕ್ಕೋಸ್ಕರ ಮಾಡ್ತಾರೆ. ಅದು ಒಳ್ಳೆಯದೇ. ಆದರೆ ನಮಗೆ ಆ ಜಿಮ್ಗೆ ಹೋಗಿ ದುಡ್ಡು ಕೊಟ್ಟು ಅವ್ರು ಹೇಳಿದ್ದೆಲ್ಲ ರೆಫರ್ ಮಾಡಿ ತಿನ್ನೋವಷ್ಟು ನಮ್ಮ ಟೈಮೂ ಇರಲ್ಲ, ಅಷ್ಟು ದುಡ್ಡು ಇರಲ್ಲ ಅಲ್ವಾ. ಹಾಗಾಗಿ ಮನೆಯಲ್ಲಿರೋಂಥ ನಮ್ಮ ಮನೆಯಲ್ಲಿ ಫ್ರಿಡ್ಜಲ್ಲಿ ಯಾವ ಐಟಮ್ ಇದೆ ಅದನ್ನೇ ಬಳಸ್ಕೊಂಡು ಹೆಲ್ದಿಯಾಗಿ ಯಾವ ಥರ ಜಿಮ್ಮಿಗೆ ಹೋಗೇ ನಮ್ಮ ವೆಯ್ಟ್ ಲಾಸ್ ಮಾಡಬೇಕು, ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋದು ಸುಳ್ಳು ಆಯಿತಾ. ಮನೆಯಲ್ಲಿ ಇದ್ಕೊಂಡು ನಾವು ಹೆಲ್ದಿ ಆಹಾರನ ತಿಂದ್ಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಮಾಡಿಕೊಂಡು ಮಸಲ್ಸ್ನ ಲೆಸ್ ಮಾಡದೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಲಾಸ್ ಮಾಡಿಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದಲ್ವ. ಹಾಗಾಗಿ ನಾನು ಮನೆಯಲ್ಲಿ ಏನಿದೆ ಅಂಥ ಐಟಮ್ಸಿಂದ ನಾವು ಹೆಲ್ದಿ ಐಟಮ್ಸಿಂದ ಸ್ಟಾರ್ಟ್ ಮಾಡಬೇಕು. ಅದಲ್ಲದೆ ವಾರಕ್ಕೆ ಆರು ದಿನ ದಿನದ ಆರು ದಿನದಲ್ಲಿ ನಾವು ಆದಷ್ಟು ಶುಗರ್ ಐಟಮ್ಸು, ಆಯಿಲ್ ಐಟಮ್ಸು, ಪ್ರತಿಯೊಂದು ಐಟಮ್ಸ್ನು ಜಂಕ್ ಫುಡ್ಗಳನ್ನ ಬಿಟ್ಟು ವಾರದಲ್ಲಿ ಆರು ದಿನ ನೀವು ಸ್ಟ್ರಿಕ್ಟಾಗಿ ಕಂಪಲ್ಸರಿ ನಾನು ಇದನ್ನು ಮಾಡಲೇಬೇಕು ಅಂತ ನೀವು ಈ ಥರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಡಿ. ನಾನು ವಾರದಲ್ಲಿ ಆರು ದಿನ, ಒಂದು ದಿನ ಮಾತ್ರ ಸ್ಕಿಪ್ ಮಾಡ್ಕೊಳ್ಳಿ, ಆರು ದಿನ ನಾನು ಹೆಲ್ದಿ ಐಟಮ್ಸ್ನೇ ತಿನ್ನಬೇಕು. ಅಂದರೆ ನನ್ನ ಹೆಲ್ದಿ ಡ್ರಿಂಕಿಂದ ಬ್ರೇಕ್ಫಾಸ್ಟ್ಗೆ ನನ್ನ ವೆಯ್ಟ್ ಲಾಸಲ್ಲಿ ಪ್ರೋಟೀನ್ ಐಟಮ್ಸಿಂದ ನನ್ನ ಊಟದಲ್ಲಿ ಏನೇನು ಆ್ಯಡ್ ಮಾಡ್ಕೋಬೇಕು ಪ್ರತಿಯೊಂದು ನೀವು ಒಂದು ಮೈಂಡಲ್ಲೇ ಫಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಆಫ್ಟರ್ನೂನ್ ಕೂಡ ಏನು ತಿನ್ನಬೇಕು ಅನ್ನೋದನ್ನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ನೈಟು ಕೂಡ ಲೈಟಾಗಿ ಬೇಗ ಸೆವೆನ್ ಓ ಕ್ಲಾಕಲ್ಲಿ ನಿಮ್ಮ ಊಟ ಮುಗಿಸಿ, ಹಾಗೆ ಲೈಟ್ ಫುಡ್ ಇರಲಿ ನೈಟು, ಈ ಥರ ಮಾಡ್ಕೊಂಬನ್ನಿ. ಒಂದು ಟೆನ್ ಡೇಸ್ ಈ ಥರ ಮಾಡ್ಕೊಂಡು ಬಂದರೆ, ಹೋಗಲಿ ಸಿಕ್ಸ್ ಡೇಸ್ ಈ ಥರ ಮಾಡ್ಕೊಂಬಂದರೆ ಒಂದು ದಿನ ಮಾತ್ರ ನೀವು ನೀವೇನೇನು ತಿನ್ನಬೇಕು ಅನಿಸುತ್ತೆ ಜಂಕ್ ಫುಡ್ಡಲ್ಲಿ, ಓಕೆ, ಸ್ವೀಟ್ ಐಟಮ್ಸು ಒಂದು ವಾರದಲ್ಲಿ ಒಂದು ದಿನ ಅಥವಾ ಫಿಫ್ಟೀನ್ ಡೇಸಲ್ಲಿ ಒಂದು ದಿನ ಇಟ್ಕೊಳ್ಳಿ ಆಯಿತಾ. ತುಂಬ ವೆಯ್ಟ್ ಇರೋರು ಫಿಫ್ಟೀನ್ ಡೇಸಲ್ಲಿ ಒಂದು ದಿನ ಮಾತ್ರ ಚೀಟಿಂಗ್ ಡೇ ಇಟ್ಕೊಳ್ಳಿ ಆಯಿತಾ, ಚೀಟ್ ಡೇ ಇಟ್ಕೊಳ್ಳಿ. ಆ ಡೇ ದಿನ ಏನು ಮಾಡಿ ಅಂದರೆ ನಿಮಗೆ ಯಾವುದು ಇಷ್ಟ ಜಂಕ್ ಫುಡ್ಡಲ್ಲಿ ಯಾವುದು ಇಷ್ಟ ಅಂದರೆ bajji, bonda, sweets, cookies, puffs, Lay's, sugars, ಅದಲ್ಲದೆ ಪಪ್ಸು, ಕೇಕ್ಸು, ಆಮೇಲೆ pastry cakes, biscuits, pizza, burger ಈ ಥರ ಎಲ್ಲ ತಿಂತೀರಲ್ವ, ಅದರಲ್ಲಿ ಒಂದು ದಿನ ಮಾತ್ರ ಫಿಫ್ಟೀನ್ ಡೇಸ್ಗೆ ಒಂದು ದಿನ ನಿಮಗೆ ಯಾವುದು ಚಾಕ್ಲೇಟ್ ಇಷ್ಟನಾ, ಯಾವ್ದು ಇಷ್ಟ ಅದೊಂದು ಫಿಫ್ಟೀನ್ ಡೇಸಲ್ಲಿ ಒಂದು ದಿನ ಯೂಸ್ ಮಾಡಿ. ಏಕೆಂದರೆ ಸೊ ಲೈಫಲ್ಲಿ ಸ್ವಲ್ಪನಾದರೂ ಎಂಜಾಯ್ಮೆಂಟ್ ಇರಬೇಕಲ್ವ, ಹಾಗಾಗಿ ಒಂದಿನ ಯೂಸ್ ಮಾಡಿ. ಯಾರಿಗೆ ಬೇಕು ಈ ಜೀವನ ಅನ್ನಿಸ್ಬಾರ್ದು ನಮಗೆ, ಅಯ್ಯೋ ಏನೂ ತಿನ್ನೋ ಹಾಗಿಲ್ಲ, ಏನೂ ಎಂಜಾಯ್ಮೆಂಟ್ ಇಲ್ಲ, ಈ ಜೀವನ ಯಾರಿಗೆ ಬೇಕಪ್ಪ ಅನ್ನೋ ಥರ ನಿಮ್ಮ ಜೀವನದಲ್ಲಿ ಜಿಗುಪ್ಸೆ ಬರಬಾರ್ದಲ್ವ. ಅದಕ್ಕೋಸ್ಕರ ಫಿಫ್ಟೀನ್ ಡೇಸಲ್ಲಿ ಒಂದಿನ ನಿಮ್ಮ ಚೀಟ್ ಡೇನ ಇಟ್ಕೊಳ್ಳಿ. ಅಂದರೆ ನಾನು ನನ್ನ ಊಟದಲ್ಲಿ ಒಂದಿನ ಡಯಟಲ್ಲಿ ಮೋಸ ಮಾಡ್ತಿದ್ದೀನಿ ಅಂತ ಒಂದಿನ ಈ ಥರ ನಿಮಗಿಷ್ಟ ಆದಂಥ ಎಲ್ಲ ನಾನು ಹೇಳ್ದೆ ಅಂತ ಎಲ್ಲ ಐಟಮ್ಸು ತಿನ್ನೋದು ಬೇಡ. ಈ ಐಟಮ್ಸಲ್ಲಿ ನಿಮಗೆ ಯಾವ್ದು ಇಷ್ಟ ಜಂಕ್ ಫುಡ್ಡಲ್ಲಿ ಅದನ್ನು ಒಂದಿನ ಯೂಸ್ ಮಾಡಿ, ಏನಾಗಲ್ಲ. ಸೊ ಲೈಫಲ್ಲಿ ಎಂಜಾಯ್ಮೆಂಟ್ ಇರಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಎಕ್ಸಸೈಸ್ ಇರಲೇಬೇಕು. ಹೆಲ್ತಿ ಫುಡ್ ಜೊತೆಗೆ ಎಕ್ಸಸೈಸ್ ಅಂತೂ ಇರಲೇಬೇಕು. ಏನಪ್ಪ ಇವರು ಯಾವಾಗಲೂ ಇದನ್ನೇ ಹೇಳ್ತಾರೆ ಅಂತ ಅಂದ್ಕೊಳ್ಳೇಬೇಡಿ, ಏಕೆಂದರೆ ನಾನು ಹೇಳಲೇಬೇಕು. ಏಕೆಂದರೆ ನಿಮ್ಮ ವೆಯ್ಟ್ ಲಾಸ್ ಆಗಬೇಕು ಅಂದರೆ ನಾನು ಇದನ್ನು ಹೇಳಲೇಬೇಕಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೆಲ್ತಿ ಫುಡ್ಡು ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರ ಜೊತೆಗೆ ಎಕ್ಸಸೈಸ್ ಅಥವಾ ವಾಕ್ ಮಾಡೋದು, ಡ್ಯಾನ್ಸ್ ಆಗಲಿ, ಯಾವುದೇ ಆಗಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ನಿಮ್ಮಲ್ಲಿ ಇರಲೇಬೇಕು. ಕೂತಿತ್ತಲೇ ಕೂತ್ಕೊಂಡು ಟಿ ವಿ ನೋಡೋದು ಅಥವಾ ಫೋನ್ ನೋಡೋದು, ಇಲ್ಲ ತಿಂಡಿ ತಿಂತಿದ್ದ ಹಾಗೆ ಮಲ್ಕೊಬಿಡೋದು, ಇಲ್ಲ ಊಟ ಆದಮೇಲೆ ಮಲ್ಕೊಬಿಡೋದು, ಈ ಥರ ಅಂತೂ ಮಾಡೋಕ್ಕೆ ಹೋಗಲೇಬೇಡಿ. ಸ್ವಲ್ಪ ಆ್ಯಕ್ಟಿವ್ ಆಗಿರಿ, ಅದರಿಂದ ನಿಮ್ಮ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಬೇಗ ವೆಯ್ಟ್ನ ಲಾಸ್ ಮಾಡ್ಕೋಬಹುದು. ಯಾಕೆ ಸ್ಟ್ರಕ್ ಆಗುತ್ತೆ? ಸ್ಟ್ರಕ್ ಆಗೋಕ್ಕೆ ಚಾನ್ಸೇ ಇಲ್ಲ. ಈ ಥರ ವೆಯ್ಟ್ ಒಂದು ಟೆನ್ ಗ್ರಾಮ್ ಆದರೂ ಲೆಸ್ ಆಗ್ತಾ ಬಂದೇ ಬರುತ್ತೆ, ಸ್ಟ್ರಕ್ ಅಂತೂ ಆಗಲ್ಲ. ನೀವು ಚೆಕ್ ಮಾಡ್ಕೊಳ್ಳಲ್ಲ ಅನಿಸುತ್ತೆ ಅಷ್ಟೇ. ನಾನು ಹೇಳಿದ ಮೆಥಡ್ನ ನೀವು ಯೂಸ್ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿ ವಾರಕ್ಕೆ ಇಲ್ಲಾಂದರೂ ಒಂದು ಕೆ ಜಿ ವೆಯ್ಟ್ ಲಾಸ್ ಅಂತೂ ಮಾಡ್ಕೋತೀರಾ. ಎಲ್ಲನೂ ಊಟ ತಿಂದ್ಕೊಂಡೇ ವೆಯ್ಟ್ ಲಾಸ್ ಮಾಡ್ಬೋದು ಆರಾಮಾಗಿ. ಈ ಥರ ಮಾಡ್ಕೊಬನ್ನಿ. ಹಾಗೆಯೇ ಇವತ್ತಿನ ತಿಂಡಿಗೆ ನಾನು ರವೆ ದೋಸೆನ ಮಾಡ್ಕೊಂಡಿದ್ದೀನಿ. ರವೆ ದೋಸೆನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸಿದ್ದೀನಿ, ಬಟ್ ಒಂದು ಸಲ ಹೇಳ್ಬಿಡ್ತೀನಿ ನಾನು ನಿಮಗೆ. ಒಂದು ರವೆ ದೋಸೆ ಮಾಡೋದಕ್ಕೂ ಮುಂಚೆನೇ ರವೆ ಅಂದರೆ ನಾನಿಲ್ಲಿ ಸೂಜಿ ರವೆನ ತೊಗೊಂಡಿದ್ದೀನಿ. ಆ ರವೆನ ಸಣ್ಣ ರವೆ ಸಣ್ಣ ರವೆನ ತೊಗೊಂಡು ಒಂದು ಒಂದು ಕಾಲು ಗಂಟೆ ಅಥವಾ ಟ್ವೆಂಟಿ ಮಿನಿಟ್ಸ್, ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ನಾನು ನೆನೆಸಿಡ್ತೀನಿ ಆ ರವೆನ. ನೆನೆಸಿಟ್ಟು ಆದಮೇಲೆ ರವೆಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೋತೀನಿ. ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಮಾಮೂಲಿಯಂತೆ ರವೆ ದೋಸೆನ ಮಾಡ್ಕೋತೀನಿ. ಇದಿಷ್ಟೇ. ರವೆ ದೋಸೆಗೆ ಮೊಸರು ಆ್ಯಡ್ ಮಾಡಬೇಕು ಅದು ಇದು ಅನ್ನೋದೇನೂ ಇಲ್ಲ. ಇದ್ರ ಜೊತೆಗೆ ನೀವು ರವೆ ಜೊತೆಗೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೋತೀನಿ ಅಂದರೆ ಕ್ಯಾರೆಟ್ ಎಲ್ಲ ತುರ್ಕೊಂಡು ಸಣ್ಣದಾಗಿ ತುರ್ಕೊಂಡು, ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈ ರವೆ ಎಲ್ಲ ರುಬ್ಕೋತಿರಲ್ವ, ಅದಾದಮೇಲೆ ಆ ಹಿಟ್ಟಿನ ಜೊತೆಗೆ ಈ ಥರ ಕ್ಯಾರೆಟ್ ತುರಿ ಎಲ್ಲ ಹಾಕ್ಕೊಂಡು ಮಾಮೂಲಿಯಂತೆ ದೋಸೆನ ಹುಯ್ಕೋಬೋದು. ಬಟ್ ನಾನು ಇಲ್ಲಿ ಪ್ಲೇನ್ ದೋಸೆನ ಹಾಕಿದ್ದೀನಿ, ಏಕೆಂದರೆ ಮಕ್ಕಳು ಸ್ವಲ್ಪ ತಿನ್ನಲ್ಲ, ಈ ಥರ ಪ್ಲೇನ್ ಆಗಿರೋದನ್ನ ಇಷ್ಟಪಡ್ತಾರೆ. ಈ ರವೆ ದೋಸೆಗೆ ನಾನು ಯಾವುದೇ ರೀತಿ ಆಯಿಲ್ ಕೂಡ ಹಾಕಿಲ್ಲ, ನೀವು ನೋಡ್ ನೋಡಿದ್ರಿ ಅಂತ ಅನ್ಕೋತೀನಿ. ಹಾಗೆಯೇ ಎಷ್ಟು ನೀಟಾಗಿ ರವೆ ದೋಸೆ ಎದ್ದೇಳುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ರವೆ ದೋಸೆ ನಿಮ್ಮ ವೆಯ್ಟ್ ಲಾಸ್ಗೆ ಇಂಪಾರ್ಟೆಂಟ್ ಅಂದರೆ ರವೆ ದೋಸೆನೂ ಆಗಿರುತ್ತೆ. ರವೆ ದೋಸೆ ತುಂಬಾ ಒಳ್ಳೆಯದು, ತುಂಬ ಆಯಿಲ್ ಕಂಟೆಂಟ್ ಏನೂ ಇರಲ್ಲ. ಈ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಇವೆಲ್ಲ ತಿನ್ನೋದ್ಕಿಂತ ಈ ಥರ ರವೆ ದೋಸೆ, ಅಕ್ಕಿ ದೋಸೆ, ರಾಗಿ ದೋಸೆ, ಗೋಧಿ ದೋಸೆನೂ ಕೂಡ ಮಾಡ್ಕೋಬೋದು. ಆ ರೆಸಿಪಿ ಬೇಕು ಅಂದ್ರೂ ಕೂಡ ಹೇಳ್ಕೊಡ್ತೀನಿ. ಆರಾಮಾಗಿ ಐದೇ ನಿಮಿಷದಲ್ಲೇ ಆಗೋಗುತ್ತೆ. ಈಸಿ ರೆಸಿಪಿಗಳು ಅಂದರೆ ರವೆ ದೋಸೆನೇ, ಆರಾಮಾಗಿ ಮಾಡ್ಕೋಬೋದು. ಹಾಗಾಗಿ ರವೆ ದೋಸೆನ ಮಾಡ್ಕೊಂಡಿದ್ದೀನಿ ಇವತ್ತಿನ ತಿಂಡಿಗೆ. ಹಾಗೆಯೇ ನನ್ನ ಇವತ್ತಿನ ವೆಯ್ಟ್ ಬಂದು ಎಷ್ಟಿದೆ ಅಂತ ನಾನು ನಿಮಗೆ ಅಪ್ಲೋಡ್ ಕೂಡ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಯಾಕೆ ಇಷ್ಟು ನಿಧಾನವಾಗಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಒಂದು ಕ್ಲಾರಿಟಿನ ಕೊಡ್ತೀನಿ. ನಾನು last time ten days weight loss challenge ತೊಗೊಂಡಿದ್ದೆ ಅಲ್ವಾ, ಆ ಟೈಮಲ್ಲಿ ನಾನು ಆಯಿಲು ಮತ್ತು ಶುಗರ್ನ ಆಲ್ಮೋಸ್ಟ್ ಪೂರ್ತಿ ಅವಾಯ್ಡ್ ಮಾಡಿಬಿಟ್ಟಿದ್ದೆ, ತಿಂದೇ ಇರಲಿಲ್ಲ. ಟೆನ್ ಡೇಸ್ವರೆಗೂ ಆಯಿಲ್ ಮತ್ತು ಶುಗರ್ನ ನಾನು ಟಚ್ ಕೂಡ ಮಾಡಿರಲಿಲ್ಲ. ಅಷ್ಟು ಫುಲ್ಲು ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡಿದ್ದೆ. ಅದಕ್ಕೋಸ್ಕರ ಅಷ್ಟು ಬೇಗ ವೆಯ್ಟ್ ಲಾಸ್ ಆಗ್ತಾನೆ ಬರ್ತಿತ್ತು. ದಿನಕ್ಕೆ three hundred gram, four hundred gram, five hundred ಗ್ರಾಮ್ವರೆಗೂ less ಆಗಿದ್ದುಂಟು ನಂದು. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ ವಿಡಿಯೋದಲ್ಲಿ ಒಂದು ದಿನಕ್ಕೆ ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟು ಕಮ್ಮಿ ಆಗ್ಬಿಟ್ಟಿದೆ ನನ್ನ ವೆಯ್ಟ್. ಅಷ್ಟು ಲಾಸ್ ಆಗ್ತಾ ಬರ್ತಿತ್ತು. ಏಕೆಂದರೆ ಅದೇನೂ ತಿಂತಿರ್ಲಿಲ್ಲ, ಅದಲ್ಲದೆ ಸ್ವಲ್ಪ ಊಟ ತಿಂತಿದ್ದೆ. ವಾಕು ಎಕ್ಸಸೈಸ್ ಕೂಡ ಮಾಡಿದ್ರಿಂದ ಬೇಗ ಲಾಸ್ ಆಗ್ತಾ ಬಂತು. ಬಟ್ ಫಿಫ್ಟೀನ್ ಡೇಸ್ ಚಾಲೆಂಜಲ್ಲಿ ಅಷ್ಟು ಬೇಗ ಬೇಗ ಲಾಸ್ ಮಾಡ್ಕೊಂಡು ಬರೋದು ಬೇಡ ನನ್ನ ವೆಯ್ಟ್ನ. ಡೈಲಿ ಒಂದು ಹಂಡ್ರೆಡ್ ಗ್ರಾಮಷ್ಟು, ಫಿಫ್ಟಿ ಗ್ರಾಮ್, ಹಂಡ್ರೆಡ್ ಗ್ರಾಮಷ್ಟು ಲೆಸ್ ಮಾಡ್ಕೊಂಡು ಹೋಗೋಣ ಸಾಕು ಹೆಲ್ತಿಯಾಗಿ ಅಂತ ಅಂದ್ಕೊಂಡು ಇದರಲ್ಲಿ ನಾನು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆಲ್ಮೋಸ್ಟು ನನ್ನ ತಿಂಡಿ ಊಟದಲ್ಲೆಲ್ಲ ನೀವು ನೋಡ್ತಿರ್ಬೋದು, ಸ್ವಲ್ಪ ತುಪ್ಪನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮ ಬಾಡಿಗೂ ತುಪ್ಪ ಅನ್ನೋದು ಬೇಕಲ್ವ, ತುಂಬಾ ಒಳ್ಳೆಯದು, ಹೆಲ್ದಿ ಫ್ಯಾಟ್ ಅಲ್ವಾ, ಅದಕ್ಕೋಸ್ಕರ. ಅದಲ್ಲದೆ ಒಂದೊಂದು ದಿನ ತ್ರೀ ಡೇಸ್ಗೆ ಫೋರ್ ಡೇಸ್ಗೆ ಒಂದೊಂದು ದಿನ ಟೀ ಕಾಫಿ ಕೂಡ ಆಗ್ತಾಯಿದೆ. ಬಟ್ ನಿಮಗೆ ಅದು ಮೈಂಡ್ ಚೇಂಜ್ ಆಗಬಾರ್ದು ಅಂತ ನಾನು ಹೇಳಿ ಹೇಳಿರಲಿಲ್ಲ ಅಷ್ಟೇ, ಇದೊಂದು ಹೇಳ್ಬಿಡ್ತೀನಿ. ಅದಕ್ಕೋಸ್ಕರ ನನ್ನ ವೆಯ್ಟು ಡೈಲಿ ಸ್ವಲ್ಪನೇ ವೆಯ್ಟ್, ಗ್ರಾಮ್ ಲೆಕ್ಕದಲ್ಲಿ ವೆಯ್ಟು ಕಮ್ಮಿ ಆಗ್ತಾ ಬರ್ತಿದೆ. ಇನ್ನು ಇವತ್ತಿನ ವೆಯ್ಟ್ ಬಂದು ನಂದು ಸಿಕ್ಸ್ಟಿ ಪಾಯಿಂಟ್ ಟೆನ್ ಇದೆ. ನಿನ್ನೆ ಟ್ವೆಂಟಿ ಇತ್ತು, ಸಿಕ್ಸ್ಟಿ ಪಾಯಿಂಟ್ ಟ್ವೆಂಟಿ ಇತ್ತು, ಟೂ ಹಂಡ್ರೆಡ್ ಗ್ರಾಮ್ ಇತ್ತು. ಇವತ್ತು ಸಿಕ್ಸ್ಟಿ ಪಾಯಿಂಟ್ ಹಂಡ್ರೆಡ್ ಗ್ರಾಮ್ ಇದೆ, ಟೆನ್ ಆಗಿದೆ. ಆಲ್ಮೋಸ್ಟ್ ಹಂಡ್ರೆಡ್ ಗ್ರಾಮ್ ಅಂತೂ ಕಮ್ಮಿ ಆಗಿದೆ, ಅದೊಂದು ಖುಷಿ. ಡೈಲಿ ಅಂದರೆ hundred gram two hundred gram ಕಮ್ಮಿ ಆಗ್ತಾ ಬರ್ತಿದೆ. ತುಂಬ ಅತಿಯಾಗಿ ಲಾಸು ಮಾಡ್ತಾ ಇಲ್ಲ, ಹಾಗೆಯೇ ನನ್ನ ವೆಯ್ಟ್ ಕೂಡ ಗೈನು ಆಗ್ತಾ ಇಲ್ಲ, ಹಾಗೆ ಸ್ಟ್ರಕ್ಕಾಗೂ ಕೂಡ ಇಲ್ಲ, ಹಾಗೆ ಸ್ಟ್ರಕ್ಕಾಗಿ ನಿಂತಿದೆ ಅನ್ನೋ ಥರನೂ ಇಲ್ಲ. ಎಲ್ಲನೂ ತಿಂದ್ಕೊಂಡೆ ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಥರನೇ ಎಲ್ಲನೂ ತಿಂದ್ಕೊಂಡು ಆಲ್ಮೋಸ್ಟ್ ತಿಂಗಳಲ್ಲಿ ಮೂರಿಂದ ನಾಲ್ಕು ಕೆ ಜಿ ಅಂತೂ ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಅಂದರೆ ಊಟ ನೋಡಿದರೆ ತುಂಬ ಆಸೆ ಆಗೋದು, ಅದಲ್ಲದೆ ಏನೋ ತಿಂದೆ ತುಂಬ ಜಿಗುಪ್ಸೆ ಬಂದವ್ರ ಥರ ಆಗೋದು, ಎರಡೂ ಬೇಡ ಅಲ್ವಾ. ಅದಕ್ಕೋಸ್ಕರ ನಾನು ನನಗೆ ತಿನ್ನಬೇಕು ಅನ್ಸಿದ್ನ ಸ್ವಲ್ಪ ಸ್ವಲ್ಪ ಅವತ್ತು ಸ್ವಲ್ಪ ಸ್ವೀಟ್ ತಿಂದಿದ್ದಾಯಿತು, ಕೇಕ್ನೂ ತೊಗೊಂಡು ತಿಂದಿದ್ದಾಯಿತು. ಅದಲ್ಲದೆ ಬಿರಿಯಾನಿ ಕೂಡ ಮಾಡಿದ್ವಿ, ಅವತ್ತು ಚೀಟ್ ಮಾಡಿದೆ ಅಂತ ಹೇಳಿದೆ. ಅವತ್ತು ಕೂಡ ಬಿರಿಯಾನಿ ಎಲ್ಲ ಸರಿಯಾಗಿ ಸ್ವಲ್ಪ ಜಾಸ್ತಿನೇ ತಿಂದೆ, ಅತಿ ತುಂಬ ಕಮ್ಮಿನೂ ಅಲ್ಲ ತುಂಬ ಜಾಸ್ತಿನೂ ಅಲ್ಲ, ಇಷ್ಟಪಟ್ಟು ತಿಂದೆ ಬಿರಿಯಾನಿನ. ನಾನು ಯಾಕೆ ಈ ಥರ ಮಾಡ್ಕೋತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ನಂದು ಸಿಕ್ಸ್ಟಿ ಆಯಿತು ಕೆ ಜಿ, ಹಾಗಾಗಿ ನನ್ನ ಹೈಟ್ಗೆ ಸಿಕ್ಸ್ಟಿ ವೆಯ್ಟು ಸರಿಯಾಗಿದೆ. ತುಂಬ ಕಮ್ಮಿ ಆದರೂ ಚೆನ್ನಾಗಿರಲ್ಲ, ಹಾಗೆಯೇ ತುಂಬ ಜಾಸ್ತಿ ಆದರೂ ಸರಿಯಾಗಿರಲ್ಲ. ಇನ್ನು ಆಲ್ಮೋಸ್ಟ್ ಹೆಲ್ದಿಯಾಗಿ ತಿಂದ್ಕೊಂಡು ಮಾಮೂಲಿಯಂತೆ ಡಯಟ್ನ ಮಾಡ್ಕೊ ಹೋಗೋಣ ಅನ್ನೋದು ಡೈಲಿ ರೊಟೀನ್ ನಂದು ಯಾವಾಗಲೂ ಇರುತ್ತೆ. ಫೈವ್ ತರ್ಟಿಗೆ ಎದ್ದೇಳೋದು, ಅದ್ರ ಜೊತೆಗೆ ನನ್ನ ವರ್ಕೌಟ್ ಅಂತೂ ಇದ್ದೇ ಇರುತ್ತೆ, ವಾಕ್ ಮಾಡೋದು, ಹಾಗೆಯೇ ಮಾಮೂಲಿ ಮನೆ ಕೆಲಸಗಳು ಅದು ಇದು ಅಂತ ಯಾವಾಗಲೂ ಇದ್ದೇ ಇರುತ್ತೆ. ಇನ್ನು ವೆಯ್ಟ್ ಅಂತೂ ಗೈನ್ ಆಗೋಕೆ ಬಿಡಲ್ಲ, ವೆಯ್ಟ್ ಅಂತೂ ಲಾಸ್ ಆಗ್ತಾ ಬರುತ್ತೆ, ಅದಂತೂ ಒಪ್ಕೋತೀನಿ. ನನ್ನ ಟಾರ್ಗೆಟ್ ಇರೋದು ಅವತ್ತು ಅವತ್ತೇ ಹೇಳಿದೆ ನಾನು, ನನ್ನ ಟಾರ್ಗೆಟ್ ಇರೋದು ಫಿಫ್ಟಿ ಸೆವೆನು, ಫಿಫ್ಟಿ ಸೆವೆನ್ಗೆ ಬಂದು ನಿಲ್ಲೋ ತನಕನೂ ನಾನು ವೆಯ್ಟ್ ಲಾಸ್ ಚಾಲೆಂಜ್ನ ಮಾಡೇ ಮಾಡ್ತೀನಿ. ಅದನ್ನಂತೂ ನಾನು ನಿಲ್ಲಿಸಲ್ಲ. ಏನೋ ತಿಂದೆ ಸ್ವಲ್ಪ ತುಪ್ಪನೂ ಯೂಸ್ ಮಾಡಿದೆ, ಮೊಸರನ್ನೂ ಯೂಸ್ ಮಾಡಿದೆ. ಸಡನ್ನಾಗಿ ಈ ಥರ ವೆಯ್ಟ್ ಲಾಸ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಒಂದೊಂದು ದಿನ ಈ ಥರ ತುಪ್ಪ ಆ್ಯಡ್ ಮಾಡಿಕೊಂಡು ನಾನು ತಿಂತಾ ಇದ್ದೀನಿ. ತುಂಬ ನಿಮ್ಮದು ವೆಯ್ಟು ಜಾಸ್ತಿ ಇದೆ, ಸೆವೆಂಟಿ ಫೈವ್ ಸೆವೆಂಟಿ ಇದೆ ಅನ್ನೋದಾದರೆ ಇನ್ನೂ ಒಂದು ಫಿಫ್ಟೀನ್ ಡೇಸು ಪ್ಲೀಸ್ ಯಾರು ಆಯಿಲು ಮತ್ತು ಶುಗರ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಶುಗರ್ ಅಂತೂ ಯೂಸ್ ಮಾಡೋದೇ ಬೇಡ. ಹಾಗೆಯೇ ಆಯಿಲ್ ಯೂಸ್ ಮಾಡೋದಾದರೆ ಒನ್ ಟು ಟೂ ಡ್ರಾಪ್ಸ್ ಅಷ್ಟೇ ಯೂಸ್ ಮಾಡಿ. ತಿಂಡಿ ಚೆನ್ನಾಗಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಸಲಾಡ್ಸು ಅದು ಇದು ಅಂತ ತಿಂದ್ಕೊಂಡು ಸ್ವಲ್ಪ ತಿಂಡಿನ ತಿಂದ್ಕೊಂಡು ಮೇಂಟೈನ್ ಮಾಡಿಕೊಂಡು ಪ್ರೋಟೀನ್ ಆ್ಯಡ್ ಮಾಡಿಕೊಂಡು ನಿಮ್ಮ ಡಯಟ್ನ ಇನ್ನೂ ಫಿಫ್ಟೀನ್ ಡೇಸ್ ಇದೇ ಥರ ಮುಂದುವರಿಸಿ. ಆಗಲೇ ನಿಮಗೆ ವೆಯ್ಟ್ ಕಮ್ಮಿ ಆಗೋಕ್ಕಾಗೋದು, ಇಲ್ಲಾಂದರೆ ವೆಯ್ಟ್ ಕಮ್ಮಿ ಆಗಲ್ಲ. ನಿಜವಾಗ್ಲೂ ತುಂಬಾ ಕೊಲೆಸ್ಟ್ರಾಲ್ ಇರೋದ್ರಿಂದ ವೆಯ್ಟ್ ಬೇಗ ಲಾಸ್ ಆಗಲ್ಲ. ಅದರಲ್ಲೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ನೀವಿಲ್ಲ ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ದೀನಿ, ಡ್ಯೂಟಿ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಹಾಗೆ ಮಾಡ್ತೀನಿ ಅಂದರೆ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗಲ್ಲ. ಸ್ವಲ್ಪ ರಿಸಲ್ಟ್ ಸಿಗೋದು ಸ್ವಲ್ಪ ಕಮ್ಮಿ ಅನಿಸುತ್ತೆ. ಹಾಗಾಗಿ ನೀವು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಈ ಥರ ಮಾಡಿ. ಆಯಿಲು ಮತ್ತು ಶುಗರ್ನ ಫುಲ್ ಕಂಟ್ರೋಲ್ ಮಾಡಿಬಿಡಿ. ಹಾಗೆಯೇ ಬೇಕ್ರಿ ಐಟಮ್ಸು, ಸ್ವೀಟ್ಸು ಯಾವುದನ್ನು ತಿನ್ನೋದು ಬೇಡ. ಜಂಕ್ ಫುಡ್ ಅಂತೂ ಬೇಡವೇ ಬೇಡ. ಹೊರಗಡೆ ಹೋಟೆಲ್ ಊಟ, ಜಂಕ್ ಫುಡ್ಡು ಬೇಡವೇ ಬೇಡ ಅಂತ ಹೇಳ್ತೀನಿ. ಇದರಿಂದ ನಿಮ್ಮ ವೆಯ್ಟು ಯಾವುದೇ ರೀತಿ ಸ್ಟ್ರಕ್ಕೂ ಆಗಲ್ಲ. ನಿಜವಾಗ್ಲೂ ಡೈಲಿ ವೆಯ್ಟ್ ಲಾಸ್ ಆಗ್ತಾನೇ ಬರುತ್ತೆ. ಇದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ಕೋತೀನಿ. ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಈ ರೀತಿ ನಾನು ಹೇಳಿದ ರೀತಿ ಮಾಡ್ಕೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ಶುಗರ್ ಅವಾಯ್ಡ್ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ಶುಗರ್ ನಿಮಗೆ ಬೇಡವೇ ಬೇಡ. ಹಾಗಂತ ಶುಗರ್ ಬೇಡ, ನಾನು ಬೆಲ್ಲ ಯೂಸ್ ಮಾಡ್ಬೋದಾ ಅಂತ ಕೆಲವರು ಒಪಿನಿಯನ್ ಇರುತ್ತೆ. ಬೆಲ್ಲ ಯೂಸ್ ಮಾಡಿದ್ರೂ ಅದು ಕೂಡ ಕಬ್ಬಿಂದನೇ ತಾನೇ ಶುಗರ್, ಸಕ್ಕರೆ ಬರೋದು ಕಬ್ಬಿಂದನೇ, ಬೆಲ್ಲ ಬರೋದು ಕಬ್ಬಿಂದನೇ. ಕಬ್ಬನ್ನು ಯೂಸ್ ಮಾಡಿಕೊಂಡೇ ನಾವು ಶುಗರು ಬೆಲ್ಲ ಮಾಡೋದ್ರಿಂದ ಬೆಲ್ಲದಲ್ಲಿ ಏನು ಅಂದರೆ ಸ್ವಲ್ಪ ನ್ಯೂಟ್ರಿಷನ್ಸ್ ಇರುತ್ತೆ, ಅದಕ್ಕೋಸ್ಕರ ಬೆಲ್ಲ ಯೂಸ್ ಮಾಡ್ತಾರೆ. ಎರಡರಲ್ಲೂ ಶುಗರ್ ಕಂಟೆಂಟ್ ಸೇಮೇ ಇರುತ್ತೆ. ಪ್ಲೀಸ್ ಯಾರೂ ಬೆಲ್ಲ ಆಗಲಿ ಶುಗರ್ ಆಗಲಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಎರಡೂ ಒಂದೇ. ಎರಡರಲ್ಲೂ ಯಾವುದೇ ರೀತಿ ಚೇಂಜಸ್ ಇರಲ್ಲ. ಹಾಗಂತ ಕಲ್ ಸಕ್ಕರೆ ಯೂಸ್ ಮಾಡ್ಬೋದಾ ಅಂದರೆ ಅದೂ ಬೇಡ, ಜೇನುತುಪ್ಪನೂ ಬೇಡ. ಜೇನುತುಪ್ಪ ಅಂದರೆ ಇವತ್ತಿನ ಕಾಲದಲ್ಲಿ ಎಲ್ಲ ಕೆಮಿಕಲ್ಲೇ ಆಯಿತಾ, ಅದಕ್ಕೂ ಸಕ್ಕರೆನ ಶುಗರ್ನ ಆ್ಯಡ್ ಮಾಡಿರ್ತಾರೆ. ಜೇನುತುಪ್ಪನೂ ಕೂಡ ತಿನ್ನಬೇಡಿ. ಒಂದು ಫಿಫ್ಟೀನ್ ಡೇಸು ನೀವು ಶುಗರ್ನ ಫುಲ್ ಕಂಟ್ರೋಲ್ ಮಾಡಿ ನೋಡಿ, ನಿಜವಾಗ್ಲೂ ರಿಸಲ್ಟು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಚೆನ್ನಾಗೇ ಸಿಗುತ್ತೆ ಅನ್ನೋದನ್ನು ನಾನು ಕ್ಲಾರಿಟಿ ಕೊಟ್ಟುಬಿಡ್ತೀನಿ. ಹಾಗೆಯೇ ಇನ್ನೂ ನಿಮಗೆ ವೆಯ್ಟ್ ಲಾಸ್ ಮಾಡಬೇಕು ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಸ್ಟ್ರಾಂಗಾಗಿ ನಿಂತ್ಕೋಬೇಕು ಅನ್ನೋದಾದರೆ ಆದಷ್ಟು ಮೋಟಿವೇಶನ್ ವೀಡಿಯೋಗಳನ್ನ, ವೆಯ್ಟ್ ಲಾಸ್ ಮೋಟಿವೇಶನ್ ವೀಡಿಯೋಗಳನ್ನ ನೋಡಿ, ಮೋಟಿವೇಟ್ ಆಗೋ ಥರ ಅಂಥ ವೀಡಿಯೋಗಳನ್ನೇ ಓಪನ್ ಮಾಡಿ ನೋಡ್ತಾ ಇರಿ. ಹೆಲ್ದಿ ಫುಡ್ಗಳನ್ನೇ ಆದಷ್ಟು ನೋಡಿ. ಇದರಿಂದ ನಿಮಗೆ ಇನ್ನೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನಿಸುತ್ತೆ. ಫುಡ್ ಫುಡ್ಡಿ ಐಟಮ್ಸು, ಈ ನಾನ್ ವೆಜ್ಜು ತುಂಬ ನೀವು ಇಷ್ಟಪಡುವಂತಹ ರೆಸಿಪಿಗಳನ್ನ ನೋಡಿ ನೋಡಿ ನಿಜವಾಗ್ಲೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ನಿಮಗೆ ಮನಸ್ಸು ಬರಲ್ಲ. ಅದಕ್ಕೆ ಅಂಥ ನಿಮಗೆ ತುಂಬ ಇಷ್ಟಪಡುವಂಥ ರೆಸಿಪಿಗಳನ್ನ ನೋಡೋಕೆ ಹೋಗಬೇಡಿ. ಆದಷ್ಟು ವೆಯ್ಟ್ ಲಾಸ್ ಮೋಟಿವೇಶನ್ ಮೋಟಿವೇಟ್ ಆಗಿರುವಂಥ ವಿಡಿಯೋಗಳು, ಅದ್ರ ಜೊತೆಗೆ ಹೆಲ್ತಿ ಟಿಪ್ಸ್ಗಳು ಇಂಥವನ್ನ ಡೈಲಿ ನೋಡ್ಕೊಂಬನ್ನಿ. ನಿಮ್ಮ ಮೈಂಡು ಅದಕ್ಕೆ ಸೆಟ್ ಆಗ್ತಾ ಬರುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ನಿಮಗೆ ನಿಜವಾಗ್ಲೂ ಶುರು ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಮಾಡ್ಕೋಬೋದು, ಇದು ಮಾತ್ರ ಸತ್ಯ. ಇದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಕೂಡ ಕೊಡ್ತೀನಿ, ಹಾಗೆ ಗ್ಯಾರಂಟಿ ಕೂಡ ನಾನೇ ಇದ್ದೀನಿ ಆಯಿತಾ. ತಲೆ ಕೆಡಿಸ್ಕೋಬೇಡಿ, ವೆಯ್ಟ್ ಲಾಸ್ ಅಂತೂ ಹಾಗೇ ಆಗ್ತೀರಾ. ಚಾಲೆಂಜಾಗಿ ತಗೊಳ್ಳಿ, ನಿಮ್ಮ ಮನಸ್ಸಲ್ಲಿ ಬಂದುಬಿಡಬೇಕು, ನಾನು ವೆಯ್ಟ್ ಲಾಸ್ ಇಷ್ಟಕ್ಕೆ ಬಂದು ನಾನು ಸ್ಟಾಪ್ ಆಗಬೇಕು, ನಾನು ಸಿಕ್ಸ್ಟಿ ಸೆವೆಂಟಿ ಇದ್ದೀನಿ, ಸಿಕ್ಸ್ಟಿಗೆ ಬಂದು ನಿಂತ್ಕೋಬೇಕು ಅನ್ನೋ ಥರ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಡ್ಬೇಕು. ಒಂದು ನಾನು ನಿನ್ನೆನೇ ಹೇಳಿದೆ, ಒಂದು ಗೋಲ್ ಅನ್ನೋದನ್ನ ನೀವು ಮೈಂಡಲ್ಲಿ ಇಟ್ಕೊಬಿಡ್ಬೇಕು, ಆಗ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಈ ಥರ ಮಾಡ್ಕೊಂಡು ಬನ್ನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಮುದ್ದೆ, ಸಲಾಡ್ಸು, ಒಂದು ಎಗ್ಗು ಕೂಡ ತೊಗೊಂಡಿದ್ದೀನಿ.
ಇನ್ನು ನೈಟು ಸಂಜೆ ಈವ್ನಿಂಗ್ ನಂದು ಊಟ ಇರಲ್ಲ, ಸ್ನ್ಯಾಕ್ಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಫ್ರೂಟ್ಸು ಮತ್ತು ಕ್ಯಾರೆಟು, ಸೌತೆಕಾಯಿ, ಅದ್ರ ಜೊತೆಗೆ ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಡಿದ್ದೀನಿ, ಒಂದು ಬನಾನಾ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ನೈಟು ಊಟ ಆಗಿರುತ್ತೆ. ಅದು ಬಿಟ್ಟರೆ ಇನ್ನೇನೂ ನಾನು ತಿನ್ನಲ್ಲ, ನೈಟ್ ಊಟ ಅಂತ ಅಷ್ಟೇ ಇರುತ್ತೆ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗ್ತಿದೆ ಅಂತ ಅನಿಸಿದರೆ, ನನ್ನಿಂದ ಸ್ವಲ್ಪನಾದರೂ ಯೂಸ್ಫುಲ್, ನನ್ನ ವಿಡಿಯೋದಿಂದ ಯೂಸ್ಫುಲ್ ಅನಿಸ್ತಿದೆ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.